ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ.
ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ traveling ಮಾಡೋದು. ನಮ್ಮ ಮನೆಯಿಂದ 11 ಕಿಲೋಮೀಟರ್ traveling ಮಾಡಿದ್ರೆ ಒಂದು ಕಾಡುಂಟು. ಆ ಕಾಡಿನ ಹೆಸರು ವಾಣಿನಗರ ಅಂತ. ಇದು ಯಾವ ಜಿಲ್ಲೆಯಲ್ಲಿ ಇರುವುದು? kasaragod ಜಿಲ್ಲೆಯಲ್ಲಿ ಮಂಜೇಶ್ವರ ತಾಲೂಕಲ್ಲಿ ಇರುವುದು. ಕರ್ನಾಟಕ ಬಾರ್ಡರ್ ದಕ್ಷಿಣ kannada ಪುತ್ತೂರು ಎಂಬ ಪ್ಲೇಸಿಗೆಲ್ಲ ಹತ್ತಿರ ಆಗುವುದು. ಯಾವ ರೂಟಾಗಿ ಹೋಗುವುದು? ಪೆರ್ಲಾ, ಪಾಣಾಜೆ, ಪುತ್ತೂರು ರೂಟಾಗಿ ಹೋಗಬೇಕು. ಅಲ್ಲಿ ಎತ್ತುವಾಗ ಒಂದು ಸ್ವರ್ಗ ಅಂತ ಪ್ಲೇಸ್ ಉಂಟು. ಸ್ವರ್ಗದಿಂದ ನಾವೆಲ್ಲ ರೈಟಿಗೆ ಟರ್ನ್ ತೆಗಿಬೇಕು. ಈ ಕಾಡಿನೊಳಗೆ ಫಸ್ಟ್ ಟೈಮ್ ನಡೆದುಕೊಂಡು ಹೋಗೋದು. ಬೈಕಲ್ಲೆಲ್ಲ ಹೋಗಿದ್ದೆ. ನನ್ನ ಫ್ರೆಂಡಿನ ಮನೆ ಈಚೆ ಉಂಟು, ವಾಣಿನಗರಲ್ಲಿ ಉಂಟು. ಸೂಪರ್ ಹೋಗಿ ಪ್ಲೇಸ್. ಇವತ್ತು ನಾವು ನಡೆದುಕೊಂಡು ಹೋಗುವ. ಈ ನಾನು ಹೋದ ಟೈಮ್ ಒಂದು ತಿಂಗಳು ಮುಂದೆ. ಈ ವಿಡಿಯೋ ಆಲ್ರೆಡಿ ತುಳುವಿನಲ್ಲಿ ಅಪ್ಲೋಡ್ ಮಾಡಿದೆ. ಈ ಕಾಡಿನೊಳಗೆ ಅಷ್ಟೇನು ಪ್ರಾಣಿಗಳಿಲ್ಲ. ತಿಂಗಳಿಗೊಮ್ಮೆ ಬಂದರೆ ಆಯಿತು ಕಾಡುಕೋಣ. ಇವತ್ತು ನಾವು ವಾಣಿನಗರ ಫಾರೆಸ್ಟಿಗೆ ನಡೆದುಕೊಂಡು ಹೋಗುವ. ಯಾವ ರೀತಿಯಲ್ಲಿ ಫೀಲ್ ಆಗ್ತದೆ ಅಂತ ನೋಡುವ.
ಈ ವಾಣಿನಗರ ಫಾರೆಸ್ಟಿಗೆ ಹೋಗಬೇಕಾದ್ರೆ ಯಾವ ರೀತಿಯಲ್ಲಿ ಹೋಗ್ಬೇಕು? ಬಸ್ಸಲ್ಲಿ ಹೋಗಬೇಕು. ಬಸ್ಸಿನ ಟೈಮಿಂಗ್ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಆ ಹೊತ್ತಿಗೆ ಮಾತ್ರ ಬಸ್ಸು, ಇಲ್ಲದ್ರೆ ಬಸ್ ಇಲ್ಲ. ಈ ವಾಣಿನಗರ ಕಾಡೆಲ್ಲ ಕಲಿತು ಸ್ಕೂಲ್ ಉಂಟು. 1ರಿಂದ +2 ವರೆಗೆ ಸ್ಕೂಲ್ ಉಂಟು. ನನ್ನ ತಮ್ಮ ಎಲ್ಲ ಕಲಿತದ್ದು ಈ ಗೌರ್ಮೆಂಟ್ ಸ್ಕೂಲಲ್ಲಿ. ಈಗ ನಾವು ವಾಣಿನಗರ ಫಾರೆಸ್ಟಿಗೆ ನಡೆಯುವ, ಮೆಲಾನೆ ನಡೆಯುವ. ಜಸ್ಟ್ 11 ಕಿಲೋಮೀಟರ್ ಇರುವುದು. ಮೆಲಾನೆ ನಡೆದುಕೊಂಡು ಇವತ್ತು ವಾಣಿನಗರ ಫಾರೆಸ್ಟಿಗೆ ಹೋಗುವ.
ಈ ವಾಣಿನಗರ ಫಾರೆಸ್ಟಲ್ಲಿ ಯಾವ ರೀತಿಯಲ್ಲಿ ಪ್ರಾಣಿಗಳುಂಟು, ಪಕ್ಷಿಗಳು ಮತ್ತು ಕಾಡುಕೋಣಗಳು. ಕಾಡುಕೋಣ ಯಾವತ್ತೂ ಸಿಗುವುದಿಲ್ಲ, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಆ ರೀತಿಯಲ್ಲಿ ಸಿಗುವುದು. ರಾತ್ರಿ ಹೊತ್ತು, ಇಲ್ಲದ್ರೆ ಸಿಗುವುದಿಲ್ಲ. ಕೆಲವರಿಗೆ ಮಾತ್ರ ಸಿಗುವುದು. ಅದರ ವಿಡಿಯೋ ಇದ್ದರೆ ಸೈಡಿಗೆ ಹಾಕ್ತೇನೆ. ಮತ್ತು ಮಂಗಗಳೆಲ್ಲ ಉಂಟು. ಈಗ ನಾನು ಎಲ್ಲಿದ್ದೇನೆ? ಪೆರ್ಲಾ RTO office ಹತ್ತಿರ ಇದ್ದೇನೆ. ಈಗ ನಡೀತಿದ್ದೇನೆ. ಜಸ್ಟ್ 8-9 ಅಂದಾಜು ಕಿಲೋಮೀಟರ್ ಇರುವುದು. ಮೆಲ್ಲನೆ ನಡೆದುಕೊಂಡು ಹೋಗುವ. ಈ ನಡೆದುಕೊಂಡು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಬೇಕು, ಎಲ್ಲರಿಗೂ ಶೇರ್ ಮಾಡಬೇಕು. ಇದೊಂದು ಫಸ್ಟ್ ಟೈಮ್ ನಾನು ಟ್ರೈ ಮಾಡೋದು. ಈಗ ನಾನು ಪಾಣಾಜೆ, ಪೆರ್ಲಾ, ಪುತ್ತೂರು ಎಂಬ ಒಂದು ರೂಟ್ ಉಂಟು, ಆ ರೂಟಾಗಿ ನಡೀತಿದ್ದೇನೆ. ನಮಗೆ ಸ್ವರ್ಗ ಎತ್ತುವಾಗ ಮೆಲ್ಲ ಟರ್ನ್ ತೆಗಿಬೇಕು. ಅಲ್ಲಿಂದ ನಾವು ವಾಣಿನಗರ ಫಾರೆಸ್ಟ್ನೊಳಗೆ ಹೋಗುದು. ಇದು ಈ ರೂಟಾಗಿ ಅಷ್ಟೆಲ್ಲ ಪ್ರಾಣಿಗಳೆಲ್ಲ ಇರಲ್ಲ, ಯಾವತ್ತಿರಲ್ಲ. ಚಿಕ್ಕ ಚಿಕ್ಕ ಪ್ರಾಣಿಗಳು, ಮಂಗಗಳು. ಮತ್ತು ತಿಂಗಳಿಗೊಮ್ಮೆ ಬಂದರೆ ಆಯಿತು ಕಾಡುಕೋಣ. ಅದರ ವಿಡಿಯೋ ನಾನು ಸೈಡಿಗೆ ಹಾಕ್ತೇನೆ, ಆಗ ಹೇಳಿದ್ದೆ. ಈಗ ನಾನು ಫಾರೆಸ್ಟ್ ಆಫೀಸಿಗೆ ಎಂಟ್ರ್ ಆಯಿತು. ಇಲ್ಲಿ ಬೋರ್ಡ್ ಉಂಟು, ವಾಣಿನಗರ ಅರಣ್ಯ ಇಲಾಖೆ ಅಂತ ಒಂದು ಬೋರ್ಡ್ ಉಂಟು, ಒಂದು ಮರದಲ್ಲಿ ಇಟ್ಟು. ಈಗ ನಾನು ವಾಣಿನಗರ ಮಧ್ಯದಲ್ಲಿದ್ದೇನೆ. ಕೆಲವು ರೀತಿಯ ರಿಕ್ಷಾಗಳೆಲ್ಲ ಹೋಗ್ತದೆ. ಇಲ್ಲಿಯಾಗಿ ಕೆಲವು ಟೂರಿಸ್ಟ್ ಪ್ಲೇಸ್ ಉಂಟು. ಜಾಂಬ್ರಿ ಕೇವ್ ಉಂಟು, ಮತ್ತು ಜಾಂಬ್ರಿ ವಾಟರ್ ಫಾಲ್ಸ್ ಉಂಟು. ವಾಟರ್ ಫಾಲ್ಸ್ ಮಳೆ ಟೈಮಲ್ಲಿ ಸಿಗ್ಬೋದು, ಇಲ್ಲದ್ರೆ ಸಿಗಲಿಕ್ಕಿಲ್ಲ. ಇದೊಂದು ವಾಣಿನಗರ ಕಾಡಿನ ಮಧ್ಯದಲ್ಲಿ ಸಿಕ್ಕಿದ ಒಂದು ಮರ. ಮರದೊಂದು ವಿಚಿತ್ರ ಒಂದು ವೈಬು, ನೀವೇ ನೋಡಿ. ಮರ ಅಂತ ಒಂದು ಒಳ್ಳೆಯ ರೀತಿಯ ಒಂದುಂಟು. ಈಗ ನಾನು ವಾಣಿನಗರ ಫಾರೆಸ್ಟಿಗೆ ಹೋಗೋದು ಮಳೆ ಇರುವ ಟೈಮ್, ಒಂದು ತಿಂಗಳು ಮುಂದೆ ಹೋದದ್ದು. ಒಳ್ಳೆಯ ರೀತಿಯ ಒಂದು ವಾಟರ್ ಫಾಲ್ಸ್ ಎಲ್ಲ ಸಿಕ್ಕಿದೆ ನನಗೆ. ಸಾಧಾರಣ ವಾಟರ್ ಫಾಲ್ಸ್, ಚಿಕ್ಕ ಚಿಕ್ಕ ನೀರು. ಮಳೆ ಒಳ್ಳೆ ಮಳೆ ಬಂದರೆ ಒಳ್ಳೆ ರೀತಿಯ ಒಂದು ವಾಟರ್ ಫಾಲ್ಸ್ ಎಲ್ಲ ಇರ್ತದೆ. ಈಗ ನಾವು ಒಮ್ಮೆ ಕಾಡಿನೊಳಗೆ ಒಳಗೆ ಹೋಗಿ ಬರುವ. ಯಾವ ರೀತಿ ಕಾಡಿನೊಳಗೆ ಹಾಗೆ ಎಲ್ಲ ಹೋಗಬೇಡಿ ಬಂದು, ಯಾಕಂದರೆ ಕೆಲವು ರೀತಿಯ ಹುಳಗಳೆಲ್ಲ ಇರ್ತದೆ, ಅದು ಕಚ್ಚಿದರೆ ಭಯಂಕರ ತುರಿಕೆ ಎಲ್ಲ ಶುರು ಆಗ್ತದೆ. ಈಗ ನಾನು ಕಾಡಿನೊಳಗೆ ಬಂದು ಒಂದು ವಾಟರ್ ಫಾಲ್ಸ್, ಚಿಕ್ಕ ವಾಟರ್ ಫಾಲ್ಸ್.
ಕೆಲವು ರೀತಿ ಮನೆ ಎಲ್ಲ ಉಂಟು ಕಾಡಿನೊಳಗೆ. ಕಾಡು ಅಷ್ಟು ದೊಡ್ಡ ಕಾಡಲ್ಲ, ಆದರೆ ನಮ್ಮ ಏರಿಯಾಕ್ಕೆ ದೊಡ್ಡ ಕಾಡು ಅಂತ ಹೇಳ್ಬೋದು ವಾಣಿನಗರ ಫಾರೆಸ್ಟ್. ರಾತ್ರಿ ಹೊತ್ತೆಲ್ಲ ನಡೆಯುವುದೆಲ್ಲ ಕಡಿಮೆ ಆ ರೂಟಿಗೆ. ಇದಕ್ಕೆ ನಡೀತಾರೆ, ಗುಂಪಾಗಿ ನಡೆಯುವುದು ಒಳ್ಳೆಯದು ಯಾವತ್ತಿದ್ದರೂ. ಮಳೆ ಇರುವ ಟೈಮಿಗೆ ಹೋದರೆ ಒಳ್ಳೆಯದು. ಕೆಲವು ರೀತಿಯ ವಾಟರ್ ಫಾಲ್ಸ್ ಎಲ್ಲ ಸಿಗ್ತದೆ. ಬೆಲ್ಲಚ್ಚಲು ವಾಟರ್ ಫಾಲ್ಸ್, ಕಿನ್ನಿಂಗರ್ ಅಂತ ಒಂದು ವಾಟರ್ ಫಾಲ್ಸ್ ಉಂಟು. ಅದು ವಾಣಿನಗರದಲ್ಲಿ ಇರುವುದಲ್ಲ, ಕಿನ್ನಿಂಗರ್ ಎಂಬ ಪ್ಲೇಸಲ್ಲಿ ಇರುವುದು. ಆದರೆ ವಾಣಿನಗರ ಎಂಬ ಪ್ಲೇಸಲ್ಲಿ ಹೋಗ್ಲಿಕ್ಕಾಗ್ತದೆ. ಮಳೆ ಇರುವ ಟೈಮಲ್ಲಿ ಬಂದರೆ ಒಳ್ಳೆಯದು. ಕೆಲವು ರೀತಿಯ ಪ್ಲೇಸ್ಗಳು ಈ ಪ್ಲೇಸ್ ಏರಿಯಾದಲ್ಲಿ ಉಂಟು. ಆದರೆ ನಾನು ಮಳೆ ಇರುವ ಟೈಮಲ್ಲಿ ಒಂದು ತಿಂಗಳು ಮುಂದೆ ಹೋದದ್ದು. ಆದರೆ ಕನ್ನಡದಲ್ಲಿ ವಾಯ್ಸ್ ಓವರ್ ಕೊಟ್ಟು ಮಾಡೋದು. ಈಗ ನಾನು ವಾಣಿನಗರ ಎಂಡ್ ಪಾಯಿಂಟಲ್ಲಿದ್ದೇನೆ. ಇಲ್ಲಿ ಎಂಡ್ ಪಾಯಿಂಟಲ್ಲಿ ಇರುವುದು ಫಾರೆಸ್ಟ್ ಆಫೀಸ್ ಇರುವುದು, ಕೇರಳ ಅರಣ್ಯ ಇಲಾಖೆ ಇರುವುದು. ಈ ಎಂಡ್ ಪಾಯಿಂಟಲ್ಲಿ ಮೂರು ರೂಟ್ ಸಿಗ್ತದೆ. ಕೆಳಗಿನ ರೂಟ್ ಎಲ್ಲಿಗೆ ಹೋಗುದು ಅಂತ ಹೇಳ್ತೇನೆ ನಾನು. ಗೌರ್ಮೆಂಟ್ ಸ್ಕೂಲ್ ಅಂತ ಆಗ ಹೇಳಿದೆ, ಆ ರೂಟಿಗೆ ಹೋಗುದು. ನೇರ ಹೋದರೆ ಆ ಬೆಲ್ಲಚ್ಚಲ್ ವಾಟರ್ ಫಾಲ್ಸಿಗೆ ಹೋಗ್ಲಿಕ್ಕಾಗ್ತದೆ. ಮತ್ತು ಕೆಲವು ಏರಿಯಾಕ್ಕೆ ಹೋಗ್ಲಿಕ್ಕಾಗ್ತದೆ, ಕಿನ್ನಿಂಗರ್ ಎಂಬ ಪ್ಲೇಸಿಗೆಲ್ಲ ಹೋಗ್ಲಿಕ್ಕಾಗ್ತದೆ. ಇದು ಕೇರಳ ಅರಣ್ಯ ಇಲಾಖೆ ಆಫೀಸ್ ಇರುವುದು, ಈ ಎಂಡ್ ಪಾಯಿಂಟಲ್ಲಿ ಇರುವುದು. ಒಂದು ಒಳ್ಳೆ ವೈಬ್ ಇರೋ ಪ್ಲೇಸು ವಾಣಿನಗರ ಫಾರೆಸ್ಟ್. ನೀವು ಸಹ ಒಮ್ಮೆ ಹೋಗಿ. ಮೂರೇ ಹೊತ್ತು ಬಸ್ ಇರುವುದು, ಮಧ್ಯಾಹ್ನ, ಬೆಳಿಗ್ಗೆ, ಸಂಜೆ ಆ ಹೊತ್ತಿಗೆ ಮಾತ್ರ ಬಸ್ ಇರುವುದು. ಇನ್ನು ಮೇಲೆ ನಾನು ಕನ್ನಡದಲ್ಲಿ ಅಪ್ಲೋಡ್ ಮಾಡೋದು, ಡೈರೆಕ್ಟ್ ಲಾಗ್ ಎಲ್ಲ ಮಾಡ್ತೇನೆ, ವಾಯ್ಸ್ ಓವರ್ ಎಲ್ಲ ಕೊಡೋದಿಲ್ಲ. ಆದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಗಿಟ್ಟದನ್ನ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ರಪ್ಕ ಅಂತ ನಿಮಗೆ ವಿಡಿಯೋ ಬರ್ತದೆ. 7 ಗಂಟೆಗೆ ನಾನು ಅಪ್ಲೋಡ್ ಮಾಡೋದು. ಆದರೆ ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್. ಈ ವಾಣಿನಗರ ಫಾರೆಸ್ಟಿಗೆ ಮಳೆ ಇರುವ ಟೈಮ್ ಬಂದರೆ ಕೆಲವು ರೀತಿಯ ವಾಟರ್ ಫಾಲ್ಸ್ ಎಲ್ಲ ಸಿಗ್ತದೆ. ಆಗ ಹೇಳಿದಾಗೆ ಬೆಲ್ಲಚ್ಚಲ್ ವಾಟರ್ ಫಾಲ್ಸ್ ಎಲ್ಲ ಸಿಗ್ತದೆ. ಈ ರೀತಿ ಟೈಪ್ ಮಾಡಿದ್ರೆ ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಸಿಗ್ತದೆ. ಒಂದು ಒಳ್ಳೆ ಇಬ್ಬರ ಪ್ಲೇಸ್. ನಾನು ಆ ಪ್ಲೇಸ್ಗೆಲ್ಲ ಹೋದದ್ದು ಫಸ್ಟ್ ಟೈಮು, ನಮ್ಮ ಏರಿಯಾ ಆದರೂ ಸಹ ಫಸ್ಟ್ ಟೈಮ್ ಹೋದದ್ದು. ಈ ಫಾರೆಸ್ಟ್ ಆಫೀಸ್ ಇರುವುದು ಎಂಡ್ ಪಾಯಿಂಟಲ್ಲಿ ಇರುವುದು. ಆದರೆ ಒಂದು ಒಳ್ಳೆ ವೈಬ್ ಇರೋ ಪ್ಲೇಸು ವಾಣಿನಗರ ಫಾರೆಸ್ಟ್. ಈ ಕಡೆಗೆ ಬಸ್ಸೆಲ್ಲ ಕಡಿಮೆ, ಆದರೆ ಮೂರು ಹೊತ್ತಿಗೆ ಬಸ್ ಉಂಟು. ಆದರೆ ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳುತ್ತಾ ನಾಳೆ ನೋಡು ಗಾಯ್ಸ್.